ವೈರಲ್ ವಿಡಿಯೋ ಪುಂಡರಿಗೆ ಜ್ಯೋತಿ ರೈ ಸವಾಲ್. ಧೈರ್ಯವಿದ್ರೆ ಈ ವಿಡಿಯೋ ವೈರಲ್ ಮಾಡಿ ಎಂದ ನಟಿ. ಜ್ಯೋತಿ ರೈ ಕೆಲಸಕ್ಕೆ ಶಭಾಷ್ ಎನ್ನುತ್ತಿರುವ ನೆಟ್ಟಿಗರು. ಕನ್ನಡ, ತೆಲುಗು ಕಿರುತೆರೆಯಲ್ಲಿ ಅಪಾರ ಖ್ಯಾತಿ ಹೊಂದಿರುವ ಖ್ಯಾತ ನಟಿ ಜ್ಯೋತಿ ರೈ. ಕಳೆದೆರಡು ದಿನದ ಹಿಂದೆ ಈಕೆಯದ್ದೇ ಎಂದು ಹೇಳಲಾದ ನೀಲಿ ಚಿತ್ರವೊಂದು ವೈರಲ್ ಆಗಿತ್ತು. ವೈರಲ್ ವಿಡಿಯೋ ಬಗ್ಗೆ ಸ್ಪಷ್ಟೀಕರಣ ನೀಡಿ ಸೈಬರ್ ಕ್ರೈಂ ಮೆಟ್ಟಿಲೇರಿದ ಈಕೆ ಇದೀಗ ಚಾಲೆಂಜ್ ಒಂದನ್ನ ಮಾಡಿದ್ದಾರೆ. ಜ್ಯೋತಿ ರೈ ಕನ್ನಡಿಗರಿಗೆ ಜೋಗುಳ, ಕಿನ್ನರಿ, ಮೂರುಗಂಟು, ಕನ್ಯಾದಾನ ಧಾರಾವಾಹಿ ಮೂಲಕ ಚಿರಪರಿಚಿತೆ. ಕನ್ನಡ ಹಾಗೂ ತೆಲುಗು ಟೆಲಿವಿಷನ್ನಲ್ಲಿ ಅಪಾರ ಖ್ಯಾತಿ ಗಳಿಸಿದ್ದಾರೆ. ಸದ್ಯ ತೆಲುಗು ಚಿತ್ರರಂಗದಲ್ಲಿ ಈಕೆ ಸಕ್ರಿಯರಾಗಿದ್ದಾರೆ. ವೆಬ್ ಸೀರೀಸ್, ಸೀರಿಯಲ್, ಸಿನಿಮಾ ಎಂದು ಬ್ಯುಸಿಯಾಗಿದ್ದಾರೆ. ಆಗಾಗ ಹಾಟ್ ಫೋಟೋಸ್ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರ ಹುಬ್ಬೇರುವಂತೆ ಮಾಡ್ತಾರೆ. ಮರುಮದುವೆಯಾಗಿ ಸುದ್ದಿಯಾಗಿದ್ದ ಈಕೆಗೆ ಡೀಪ್ ಫೇಕ್ ವಿಡಿಯೋ ನಿದ್ದೆಗೆಡಿಸಿತ್ತು. ಮಾರ್ಪಿಂಗ್ ತಂತ್ರಜ್ಞಾನದ ಮೂಲಕ ಈಕೆಯ ಫೋಟೋಗಳನ್ನು ಅಶ್ಲೀಲ ವಿಡಿಯೋಗಳಲ್ಲಿ ಬಳಸಿ ವೈರಲ್ ಮಾಡಲಾಗಿತ್ತು. ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಜಗಜ್ಜಾಹೀರಾಗ್ತಿದ್ದಂತೆ ಎಚ್ಚೆತ್ತ ನಟಿ ಹಾಗೂ ಆಕೆಯ ಫ್ಯಾನ್ಸ್ ಕಿಡಿಗೇಡಿಗಳ ವಿರುದ್ಧ ಕೆಂಡ ಕಾರಿದ್ರು. ಜ್ಯೋತಿ ರೈ ಕೂಡ ಇದರಿಂದ ಬೇಸರಗೊಂಡು ಸುದೀರ್ಘ ಪತ್ರದ ಮೂಲಕ ವಿಡಿಯೋದಲ್ಲಿರುವಾಕೆ ನಾನಲ್ಲ ಎಂದಿದ್ರು. ಡೀಪ್ ಫೇಕ್ ತಂತ್ರಜ್ಞಾನದಿಂದ ಆದ ಮಾನಹಾನಿಗೆ ಸೈಬರ್ ಕ್ರೈಂ ಮೆಟ್ಟಿಲೇರಿ ಕಂಪ್ಲೇಂಟ್ ಮಾಡಿದ್ರು. ನನ್ನ ಮಾನ, ಕುಟುಂಬದ ಗೌರವ ಅಪಾಯದಲ್ಲಿದೆ ಎಂದು ಆತಂಕ ಹೊರಹಾಕಿದ್ರು. ಇದೀಗ ಅದೇ ವೈರಲ್ ಮಾಡೋ ಪ್ರಜೆಗಳಿಗೆ ತಾವೇ ಸವಾಲ್ ಒಂದನ್ನ ನೀಡಿದ್ದಾರೆ. ಇಂತಹ ವಿಡಿಯೋ ವೈರಲ್ ಮಾಡಿ ಎಂದಿದ್ದಾರೆ. ಜ್ಯೋತಿ ರೈ ಎಲ್ಲರೂ ಮೆಚ್ಚುವಂತ ಕೆಲಸವೊಂದನ್ನ ಮಾಡಿದ್ದಾರೆ. ಈಕೆಯ ಈ ಕೆಲಸ ಸಾಕಷ್ಟು ಪ್ರಶಂಸೆಗೆ ಪಾತ್ರವಾಗಿದೆ. ಪದ್ಮಶ್ರೀ ಪುರಸ್ಕೃತ ಕಿನ್ನೇರ ಮೊಗಲಯ್ಯ ಆರ್ಥಿಕವಾಗಿ ಎದುರಿಸುತ್ತಿರುವ ಸಂಕಷ್ಟ ತಿಳಿದ ಜ್ಯೋತಿ ರೈ ಅವರಿಗೆ ಸಹಾಯ ಹಸ್ತ ಚಾಚಿದ್ದಾರೆ. 50,000 ಹಣವನ್ನ ಕಿನ್ನೇರ ಮೊಗಲಯ್ಯಗೆ ನೀಡಿ ನನ್ನಿಂದಾದ ಆರ್ಥಿಕ ಸಹಾಯ ಮಾಡಿದ್ದೇನೆ, ಸಹಾಯ ಮಾಡುವ ಇಚ್ಛೆ ಇದ್ದರೆ ತಿಳಿಸಿ ಎಂದಿದ್ದಾರೆ. ಕಿನ್ನೇರ ಮೊಗಲಯ್ಯ ಭೇಟಿ ಮಾಡಿರುವ ವಿಡಿಯೋವನ್ನ Instagram ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದು ರಿಯಲ್ ವಿಡಿಯೋ, ಧೈರ್ಯವಿದ್ರೆ ಇದನ್ನ ವೈರಲ್ ಮಾಡಿ ಎಂದು ಅಶ್ಲೀಲ ವಿಡಿಯೋ ವೈರಲ್ ಮಾಡೋ ಪುಂಡರಿಗೆ ಸವಾಲ್ ಹಾಕಿದ್ದಾರೆ. ಈ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದ್ದು, ನಟಿಯ ಬೋಲ್ಡ್ ಆಕ್ಷನ್ಗೆ ಬೆಂಬಲ ವ್ಯಕ್ತವಾಗಿದೆ.